ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ನಲವತ್ತಾರು, ಡಿಎನ್ಎ ಸ್ವಪ್ರತೀಕರಣ ಎಂದರೇನು? ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ವರ್ಣತಂತುಗಳ ಸಂಖ್ಯೆ ಹೇಗೆ ಮರುಹೊಂದಾಣಿಕೆಯಾಗತ್ತೆ? ಡಿಎನ್ಎ ಸ್ವಪ್ರತೀಕರಣ ಅಂದ್ರೆ ರೆಪ್ಲಿಕೇಶನ್. ಅಂದ್ರೆ ಡಿಎನ್ಎ ಒಂದು ಕಾಪಿ ಇರುವಂಥದ್ದು ಇನ್ನೊಂದು ಅದೇ ರೀತಿಯಾದಂತಹ ಇನ್ನೊಂದು ಕಾಪಿ ಉಂಟಾಗತ್ತೆ ಅಲ್ವಾ, ಇನ್ನೊಂದು ಡಿ ಎನ್ ಎ ಮಾಲಿಕ್ಯೂಲ್ ಉಂಟಾಗತ್ತೆ. ಅದನ್ನ ನಾವು ಡಿ ಎನ್ ಎ ಸ್ವಪ್ರತೀಕರಣ ಅಂತೇವೆ. ಸೊ ಅಲ್ಲಿ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ವರ್ಣತಂತುಗಳ ಸಂಖ್ಯೆ ಹೇಗೆ ಮರು ಹೊಂದಾಣಿಕೆ ಆಗತ್ತೆ ಅಂತ ಇದೆ ನೋಡಿ. ಇಲ್ಲಿ ಲಿಂಗಾಣುಗಳಲ್ಲಿ ಗಂಡು ಲಿಂಗಾಣು, ಹೆಣ್ಣು ಲಿಂಗಾಣು ಅಂತ ಅನ್ಕೊಂಡ್ರೆ ಹೆಣ್ಣು ಲಿಂಗಾಣುಗಳಲ್ಲಿ ಏನಾಗುತ್ತೆ, ಇಲ್ಲಿ ಆ ವರ್ಣತಂತುಗಳ ಸಂಖ್ಯೆ ಇಪ್ಪತ್ಮೂರು ಇರುತ್ತೆ, ಗಂಡು ಲಿಂಗಾಣುಗಳಲ್ಲಿ ಇಪ್ಪತ್ಮೂರು ಇರುತ್ತೆ. ಆದ್ರೆ ಒಂದು ಜೀವಿಯಲ್ಲಿ, ಒಂದು ಹೆಣ್ಣು ಜೀವಿಯಲ್ಲಿ ಎಷ್ಟಿರತ್ತೆ? ನಲವತ್ತಾರು ಇರುತ್ತೆ. ಗಂಡಿನಲ್ಲಿ ಎಷ್ಟಿರುತ್ತೆ? ನಲವತ್ತಾರು ಇರುತ್ತೆ. ಆದ್ರೆ ಲಿಂಗಾಣುಗಳಲ್ಲಿ ಇಪ್ಪತ್ಮೂರು ಇಪ್ಪತ್ಮೂರು ಇರುತ್ತೆ. ಸೊ ಯಾವಾಗ ಇದು ಸಂಯೋಗ ಹೊಂದತ್ತೋ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು, ಆಗ ಅಲ್ಲಿ ಏನಾಗತ್ತೆ? ವರ್ಣತಂತುಗಳ ಸಂಖ್ಯೆ ಮರು ಹೊಂದಾಣಿಕೆಯಾಗತ್ತೆ ಅಲ್ವಾ? ಸೊ ಇಲ್ಲಿ ಈ ಮಿಯೋಸಿಸ್ ಅನ್ನುವಂತಹ ಒಂದು ಕೋಶ ವಿಭಜನೆ ಏನಾಗತ್ತೆ, ಅಲ್ಲಿ ಆ ವರ್ಣತಂತುಗಳು ಅರ್ಧದಷ್ಟಾಗ್ಲಿಕ್ಕೆ ಸಹಕರಿಸತ್ತೆ. ನೋಡಿ, ಡಿ ಎನ್ ಎ ಸ್ವಪ್ರತೀಕರಣ ಅಂದ್ರೆ ಏನು ಡೆಫಿನೇಷನ್ ಅನ್ನ ಕೊಟ್ಟಿದ್ದಾರೆ. ಕೋಶ ವಿಭಜನೆಯ ಸಿದ್ಧತಾ ಹಂತದಲ್ಲಿ ಮಾತ್ರ ಜೀವಕೋಶ ಡಿ ಎನ್ ಎ ತನ್ನನ್ನು ತಾನು ನಕಲು ಮಾಡಿಕೊಳ್ಳುವಂತಹ ಒಂದು ಕ್ರಿಯೆ. ಸೊ ಒಂದು ಡಿ ಎನ್ ಎ ಇದ್ರೆ ಅದು ಏನಾಗತ್ತೆ, ಎರಡಾಗಿ ನಕಲು ಮಾಡಿಕೊಳ್ಳುವಂತಹ ಒಂದು ಕ್ರಿಯೆ ಡಿ ಎನ್ ಎ ಸ್ವಪ್ರತೀಕರಣ. ನೋಡಿ, ಮಿಯಾಸಿಸ್ ಕೋಶ ವಿಭಜನೆಯಿಂದ ವರ್ಣತಂತುಗಳ ಸಂಖ್ಯೆ ಅರ್ಧದಷ್ಟಾಗತ್ತೆ. ನಂತರ ಸಂಯೋಗ ಹೊಂದ ಹೊಂದಿದಾಗ ಏನಾಗತ್ತೆ, ಆ, ನಿಷೇಚನ ಹೊಂದಿದಾಗ ಅವು ವರ್ಣತಂತುಗಳ ಸಂಖ್ಯೆ ಮರುಸ್ಥಾಪಿತವಾಗುತ್ತದೆ. Thank you. Hello everyone, ಪ್ರಶ್ನೆ ಸಂಖ್ಯೆ ನಲವತ್ತೇಳು, ಜರಾಯು ಎಂದರೇನು? ಇದರ ಕಾರ್ಯವೇನು? ಮಾನವನ ದೇಹದಲ್ಲಿ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲದಲ್ಲಿ ಕಂಡುಬರುತ್ತವೆ ಏಕೆ? ನೋಡಿ, ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೇಳಿರುವಂತಹ ಪ್ರಶ್ನೆ. ಮೊದಲನೇದಾಗಿ ನೋಡೋಣ. ಜರಾಯು ಗರ್ಭಕೋಶದ ಗೋಡೆಯಲ್ಲಿ ಹುದುಗಿರುವ ತಟ್ಟೆಯಂತಹ ವಿಶೇಷ ಅಂಗಾಂಶವನ್ನ ಜರಾಯು ಎನ್ನುವರು. ನೋಡಿ, ತಟ್ಟೆಯಂತಹ ವಿಶೇಷ ಅಂಗಾಂಶ ಗರ್ಭಕೋಶದ ಗೋಡೆಯಲ್ಲಿರುವಂಥದ್ದು. ಇದರ ಕಾರ್ಯ ಏನು? ಇದು ಭ್ರೂಣಕ್ಕೆ ತಾಯಿಯ ರಕ್ತದ ಮೂಲಕ ಪೋಷಕಾಂಶಗಳನ್ನ ಒದಗಿಸುತ್ತೆ. ಹಾಗೆ ಭ್ರೂಣದಲ್ಲಿ ಉಂಟಾಗುವಂತಹ ಒಂದು ತ್ಯಾಜ್ಯ ಪದಾರ್ಥಗಳನ್ನ ರಕ್ತಕ್ಕೆ ಸೇರಿಸುತ್ತೆ.